ನಮಸ್ಕಾರ ಸ್ನೇಹಿತರೆ, ಇದು ನೋಡಿ, ಇದು ಮೇನ್ ರೋಡು ಹನೂರು ಸಿಟಿ. ಇದು ಗೃಹ ಮಂಡಳಿ ಪಕ್ಕದಲ್ಲಿ ಇಲ್ಲಿ ಲೈಟ್ ಕಂಬ ಎಲ್ಲ ಕಾಣ್ತಾ ಇದೆಯಲ್ಲ, ಆ ಗೃಹ ಮಂಡಳಿ ಇದು. ಎಲ್ಲ ಲೇಔಟ್ ಆಗಿದೆ. ಇದೆಲ್ಲ 1600 1800 ರೂಪಾಯಿ ಓಡ್ತೈತೆ ಸ್ಕ್ವೇರ್ ಫೀಟು. ನೋಡಿ, ಇದು 2 ಎಕರೆ 58 ಸೆಂಟು ಬಂದಿರೋಂಥ ಜಾಗ. ಇದು ಮಣ್ಣು ರಸ್ತೆ. ಇಲ್ಲಿ 50 ಮೀಟ್ರ್ ಮಾತ್ರ ಹೈವೇಯಿಂದ. ಮಲೆ ಮಹದೇಶ್ವರ ಬೆಟ್ಟ ಹನೂರು ರೋಡಿಂದ ಒಂದು 100 ಮೀಟ್ರು ಒಳಗಡೆ ಬರಬೇಕು. ಅದು ರೋಡ್ ದೊಡ್ಡ ರೋಡೆ, 80 ಅಡಿ ರೋಡು. ನೋಡಿ, ಈ ಕಡೆ ಜೋಳದಿಂದ ಆ ಕಡೆ ಜೋಳವರೆಗೂ ಒಳ್ಳೆ ಬಿಡ್ತಿದೆ. ನೀವು ಲೇಔಟ್ ಸಹ ಮಾಡ್ಬೋದು. ಇದು ಸೂಪರ್ ಇರೋಂಥ ಜಾಗ. ಲೇಔಟ್ ಪ್ರಾಪರ್ಟಿ ನಡೀತಾರೆ. ಗೃಹ ಮಂಡಳಿ, ಹನೂರು ಗೃಹ ಮಂಡಳಿ ಇದು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಲೇಔಟ್ ಆಗ್ಬಿಟ್ಟೈತೆ. ಸರ್ಕಾರದವ್ರು ಲೇಔಟ್ ಮಾಡಿರೋಂಥ ಜಾಗ ಇದು. ಸೂಪರ್ ಐತೆ ಜಾಗ ನೋಡಿ. 2 ಎಕರೆ 58 ಸೆಂಟು.